ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ Jagruta vedike YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ವಿಶ್ವರತ್ನ ಮತ್ತು ಸಂವಿಧಾನದ ಪಿತಾಮಹ ಅನಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಕ್ಕಳ ಕುರಿತು ಒಂದು ಮಾತು ಹೇಳ್ತಾರೆ. ಏನಪ್ಪ ಅಂತಂದರೆ, ನಿಮ್ಮ ಮಕ್ಕಳಿಗೆ ಧಾರ್ಮಿಕತೆಯನ್ನು ಬೋಧಿಸಬೇಡಿ, ಅವರು ಮೂಢನಂಬಿಕೆಯ ದಾಸರಾಗ್ತಾರೆ. ಅವರಿಗೆ ಶಿಕ್ಷಣ ಕೊಡಿ, ಅವರು ಗುಲಾಮಗಿರಿಯನ್ನು ಮೆಟ್ಟಿ ನಿಲ್ತಾರೆ ಅಂತ. ನೋಡಿ, ಎಂಥ ಅದ್ಭುತ ಮಾತು. ಉದಾಹರಣೆಗೆ ಇದೇ ಒಂದು ಸುಮಾರು ಶತಮಾನಗಳ ಹಿಂದೆ ಹೋದಾಗ ನಮ್ಮ ಪೂರ್ವಜರಿಗೆ ಶಿಕ್ಷಣ ಇರಲಿಲ್ಲ ಅವರಿಗೆ. ಆಗ ಕೆಲವು ಶಿಕ್ಷಣ ಪಡೆದಂಥ ವರ್ಗ ಇವರನ್ನು ಮೋಸ ಮಾಡ್ಬೇಕಂತೇಳಿ, ನಾವು ತಲೆಯಿಂದ ಹುಟ್ಟಿದವರು, ನಾವು ಭುಜದಿಂದ ಹುಟ್ಟಿದವರು, ನಾವು ತೊಡೆಯಿಂದ ಹುಟ್ಟಿದವರು, ನಾವು ಪಾದದಿಂದ ಹುಟ್ಟಿದವರು ಅಂತ ಹೇಳಿದ್ರು ಕೂಡ ನಂಬುತ್ತಿದ್ರು. ನೋಡಿ, ತಲೆಯಿಂದ ಹುಟ್ಟಿದವರು, ತಾವು ಸಮಾಜಶಾಸ್ತ್ರ ಓದಿದ್ರು ಗೊತ್ತಿರ್ತದೆ. ಈಗ ನಾನು ಬಂದು ತಲೆಯಿಂದ ಹುಟ್ಟಿ ಬಂದೀನಿ, ಭುಜದಿಂದ ಹುಟ್ಟಿ ಬಂದೀನಿ ಅಂತಂದ್ರೆ, ನೋಡ್ರಿ ಒಂದು ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ರಿ ಇವ್ನಿಗೆ, ತಲೆಯಲ್ಲಿ ಹುಟ್ಟಿನಿ ಭುಜದಲ್ಲಿ ಹುಟ್ಟಿನಿ ಅಂತ ಅಂತೀವಿ ನಾವು. ಯಾಕೆ? ನಾವು ಶಿಕ್ಷಣ ಪಡ್ಕೊಂಡೀವಿ. ತಲೆಯಿಂದ ಹುಟ್ಟಕ್ಕೆ ಮನುಷ್ಯ ಸಾಧ್ಯ ಇಲ್ಲ, ಭುಜದಿಂದ ಹುಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತು ನಮ್ಗೆ. ನಮ್ಮ ಪೂರ್ವಜರಿಗೆ ಶಿಕ್ಷಣ ಇರಲಿಲ್ಲ, ಅವ್ರಿಗೆ ಬರೀ ಧಾರ್ಮಿಕತೆ ಶಿಕ್ಷಣ ಇತ್ತು. ಹಾಗಾಗಿ ಅವರು ಮೂಢನಂಬಿಕೆ ದಾಸರಾದರು, ಅವರು ಕೆಲವು ಜನರ ತುಳಿತಕ್ಕೊಳಪಟ್ಟರು. ಹಾಗಾಗಿ ತಾವೆಲ್ಲರೂ ಕೂಡ ಶಿಕ್ಷಣ ಸರಿಯಾಗಿ ತೊಗೊಂಡ್ರಪ್ಪ ಅಂತಂದ್ರೆ ಈ ಗುಲಾಮಗಿರಿಯನ್ನು ಮೆಟ್ಟು ನಿಲ್ತೀರಿ. ತಪ್ಪಿನ ಜೊತೆ ಯಾವುದನ್ನು ಕೂಡ ನೀವು ಪ್ರಶ್ನೆ ಮಾಡದೆ ಒಪ್ಕೊಳ್ಳೋದಿಲ್ಲ. ಕೆಲವು ಪ್ರಶ್ನೆ ಮಾಡ್ತಕ್ಕಂಥವನ್ನು ಪ್ರಶ್ನೆ ಮಾಡೇ ಒಪ್ಕೋತೀರಿ. ಹಾಗಾಗಿ ಎಲ್ಲ ಪಾಲಕರಿಗೆ ಹೇಳೋದೇನಪ್ಪ ಅಂತಂದ್ರೆ, ನಿಮ್ಮ ಮಕ್ಕಳಿಗೆ ಶಿಕ್ಷಣ ಯಾವ ಥರದ ಕೊಡಬೇಕಪ್ಪ ಅಂತಂದ್ರೆ, ಅಂಕಗಳ ಶಿಕ್ಷಣ ಕೊಡಬೇಡಿ. ಅಂಕಗಳ ಶಿಕ್ಷಣ ಕೊಟ್ಟರೆ ನೋಡಿ, ಮೊನ್ನೆ ಧಾರವಾಡದಲ್ಲಿ ನನಗೆ ನೌಕರಿ ಸಿಗಲಿಲ್ಲ ಅಂತೇಳಿ ಒಬ್ಬ ಸತ್ತ. ಕೇವಲ ಸರ್ಕಾರಿ ಕೂಲಿ ಮಾಡೋಕೆ ಮಾತ್ರ ನಾವು ನೌಕರಿ ಮಾಡ್ಲತ್ತೀವೇನ್ರಿ? ಕೇವಲ ಸರ್ಕಾರಿ ಕೂಲಿ ಮಾಡೋಕೆ ನೌಕರಿ ಅಲ್ಲಿದು. ಶಿಕ್ಷಣ ಅಂತಕ್ಕಂಥದ್ದು ನಮ್ಮ ಆತ್ಮಸ್ಥೈರ್ಯ ತುಂಬಬೇಕು, ಕತ್ತಲಲ್ಲಿ ಬೆಳಕಾಗಿ ನಿಲ್ಲಬೇಕಿದು. ಅಂಥ ಶಿಕ್ಷಣ ಇರಬೇಕು. ನೌಕರಿ ತೊಗೊಂಡು ಸಾಕು, ನಾವು ಆರಾಮ ಹೆಂಡ್ರ ಮಕ್ಕಳ ಜೋಡಿ ಸಟ್ಟಾಗಿ ಎದ್ದು ಬಿಡಮ್ಮ ಅಂದವರಿಂದ ಏನೂ ಬದಲಾವಣೆ ಸಾಧ್ಯ ಇಲ್ಲ. ಇದು ಬಿಲ್ ಎತ್ತವರಿಂದ ಗುಣಮಟ್ಟದ ಅಭಿವೃದ್ಧಿ ನೋಡೋಕೆ ಸಾಧ್ಯ ಇಲ್ಲ, ಗುಣಮಟ್ಟದ ಕಟ್ಟಡಗಳು ನೋಡೋಕೆ ಸಾಧ್ಯ ಇಲ್ಲ. ಅವ್ರು ಬಿಲ್ ಎತ್ತವರು ಕೂಡ ಬಿಲ್ ಒಂದು ಬಂದು ಸಾಕಂತಾರೆ, ನಾವು ನೌಕರಿ ಸಾಕು, ಪಗಾರ ಒಂದು ಬಂದ್ರೆ ಸಾಕಂತಾರಲ್ಲ ಕೆಲವು ನೌಕರದಾರರು. ಅಂಥವ್ರೇನು ಸಮಾಜದಲ್ಲಿ ಏನೂ ಬದಲಾವಣೆ ಸಾಧ್ಯ ಇಲ್ಲ. ನಾವು ಸಮಾಜದ ಪರಿವರ್ತನೆಗೆ ಸಾಧ್ಯವಾದಷ್ಟು ಸಮಾಜದಲ್ಲಿ ಬದಲಾವಣೆ ಮಾಡೋಕ್ಕೆ ಈ ಹುದ್ದೆಗಳನ್ನು ಪಡ್ಕೊಂಡಿದ್ದೀವಿ, ಈ ಗುತ್ತೇದಾರ ಆಗಿದ್ದೀವಿ, ಕಾಂಟ್ರಾಕ್ಟರ್ ಆಗಿದ್ದೀವಿ ಅಂತಕ್ಕಂಥ ಮನಸ್ಥಿತಿ ಇರಬೇಕು.
ಹಾಗಾಗಿ ಶಿಕ್ಷಣ ಪಡೆದವರು ಸರ್ಕಾರಿ ಕೂಲಿಗೆ ಮಾತ್ರ ಶಿಕ್ಷಣ ಪಡಿತಾಯಿದ್ದಾರೆ ಕೆಲವೊಬ್ಬರು ಉದ್ಯೋಗಕ್ಕಾಗಿ. ಔದ್ಯೋಗಿಕ ಶಿಕ್ಷಣ ನಿಮ್ಮನ್ನು ನಿಮ್ಮ ಕುಟುಂಬನ ಚೆನ್ನಾಗಿಡ್ಬೋದು, ಬಟ್ ನೀವು ಸಮಾಜದ ಮೇಲೆ ಯಾವುದೇ ರೀತಿಯ ಮಾದರಿ ಬದುಕನ್ನು ಕೊಡೋಕ್ಕಾಗೋದಿಲ್ಲ. ಆ ಮೊನ್ನೆ ಸತ್ತಂತ ನೋಡಿದ್ರೆ ನೋಡಪ್ಪ ಎಷ್ಟು ಯಾವ ಥರ ಅಸಹಾಯಕರದಾರ ಅಂತ ಅನ್ನಿಸ್ತದೆ. ಶಿಕ್ಷಣದಿಂದ ನೌಕರಿ ತೊಗೊಂಡು ನಾವು ತೊಗೋತೀವಿ, ಕೆಲವೊಬ್ರಿಗೆ ನೌಕರಿ ಆಗೋದಿಲ್ಲ. ಕರ್ನಾಟಕದಲ್ಲಿ 5,20,000 ಜನ ಅಷ್ಟೇ ನೌಕರಿದಾರ ಅದಾರಪ್ಪ. ಕರ್ನಾಟಕ ಜನಸಂಖ್ಯೆ 7 ಕೋಟಿ ಜನ ಅಂದ್ರೆ ಇನ್ನೂ ಎಷ್ಟು 6 ಕೋಟಿ 95 ಲಕ್ಷ ಜನ ಉರ್ಲಾಕೊಂಡು ಸಾಯ್ಬೇಕಾಗ್ತ ಅವ್ನ ಮಾತು ಕೇಳಿದ್ರು. ಅದಕ್ಕಾಗಿ ಶಿಕ್ಷಣ ಅಂತಕ್ಕಂಥದ್ದು ನಮ್ಮ ಆತ್ಮಸ್ಥೈರ್ಯ ತುಂಬಲಾಕಿರ್ಬೇಕು. ಶಿಕ್ಷಣ ನಮ್ಮ ಕಷ್ಟದಲ್ಲಿ ನಮ್ಮ ಕಷ್ಟಕ್ಕೆ ದಾರಿ ಹುಡುಕುವಂಥದ್ದು ಇರ್ಬೇಕು ಶಿಕ್ಷಣ. ಪ್ರತಿಯೊಬ್ಬರು ನೌಕರಿಗೋಸ್ಕರ ಶಿಕ್ಷಣ ಕಲಿತೀನಿ ಅಂತಂದ್ರೆ ಸಾಧ್ಯ ಇಲ್ಲ ಅದು. ಇವರೆಲ್ಲ ಅನಿಲ್ ಅಂಬಾನಿ ಇವರೆಲ್ಲ ನೌಕರಿದಾರನ್ನು ಜಗತ್ತಿನ ನಂಬರ್ 1 ಶ್ರೀಮಂತರದಾರು. ನಾನು ಒಂದೆರಡು ಬೆರಳೆಣಿಕೆ ಅಷ್ಟು ಹೇಳೋಕ್ಕಾಗಲ್ಲ, ಸಾಕಷ್ಟು ಜನ ಇದ್ದಾರೆ ಇನ್ನೂ. ಅದಕ್ಕಾಗಿ ನಾವು ಆಳುವರು ಆಗೋದಕ್ಕೆ ಆಳಾಗೋದಕ್ಕಿಂತ ಆಳುವರು ಆಗ್ಬೋದು. ನಾವು ನೌಕರಿ ಸಿಗಲಿ ಅಂತ ಕೆಲವು ಸಾರಿ ಖುಷಿ ಪಡ್ಬೇಕು ನಾವು. ಯಾಕಂದ್ರೆ ಅಭಿವ್ಯಕ್ತ ಸ್ವತಂತ್ರ ಇರುವುದಿಲ್ಲ ನೌಕರಿದಾರರಿಗೆ, ಯಾವುದೇ ಆದ ಸರ್ಕಾರದ ವಿರುದ್ಧ ಮಾತಾಡುವಂಥ ಹಕ್ಕು ಇರುವುದಿಲ್ಲ ಅವ್ರಿಗೆ ನೌಕರಿದಾರರಿಗೆ. ನಮ್ಗೆ ಹಕ್ಕದ, ಯಾವುದೇ ಸರ್ಕಾರವನ್ನು ಬೈಯುವಂಥ ಹಕ್ಕು ನಮ್ಗದ. ಅದೇ ಒಬ್ಬ ಗೋರ್ಮೆಂಟ್ ಸರ್ವೆಂಟಿಗೆ ಇರುವುದಿಲ್ಲ. ಮತ್ತು ಅದು ನಮಗೆಲ್ಲ ಅವಕಾಶ ಅದ. ಯಾಕಂದ್ರೆ ಸಾಮಾನ್ಯ ಇದ್ದಷ್ಟು ಮನುಷ್ಯನ ಪವರ ನೌಕರದಾರಿಗಾಗಲಿ ಯಾವುದೇ ವ್ಯಕ್ತಿಗೆ ಇರುವುದಿಲ್ಲ ಸಾರ್ವಜನಿಕ ಹುದ್ದೆ ಪಡೆದವರಿಗೆ. ಹಾಗಾಗಿ ನಾವು ಯಾವತ್ತೂ ಕೂಡ ಪಾಸಿಟಿವ್ ಆಗಿ ತೊಗೋಬೇಕು ಯಾವುದೇ ಒಂದು ವಿಷಯ ತೊಗೊಂಡ್ರು ಅಂದಾಗ ಮಾತ್ರ ನಾವು ಧೈರ್ಯಶಾಲಿಗಳಾಗಿ ಮತ್ತು ಸಮಾಜದಲ್ಲಿ ಒಂದು ಮಾದರಿ ಬದುಕು ಕೊಡೋಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.